ಮಲ್ಲಿ ಮಲ್ಲಿ, ಬಟ್ಟೆ ಎಲ್ಲ ನಾ ತಿಪ್ಪೆ ತಗೊಂಡೋದ್ನಾ ಅವನವ?
ಏನಪ್ಪ ಇಲ್ಲೇ ಇದ್ವು ಮಂಚದ ಮೇಲೆ, ತಗೊಂಡೋಗಿರ್ಬೇಕು ಅನ್ಸುತ್ತೆ, ನನಗೆ ಗೊತ್ತಿಲ್ಲ.
ಹೌದಾ? ಗುಲಾಬಿ ಕೊಟ್ ಕಳ್ಸಿರ್ಬೇಕು ಅನ್ಸುತ್ತೆ. ಗುಲಾಬಿನ ಕರೀಲಿ, ಇದ್ದಾಳ ಮನೆಗೆ?
ಹ್ಞೂ ಕಣ್ರಿ, ಒಳಗೆ ಏನೋ ಮಾಡ್ತಾ ಇದ್ದಾಳೆ, ಕರಿತೀನಿ ರೀ. ಗುಲಾಬಿ ಗುಲಾಬಿ ಬಾಯಿಲಿ. ಏನ್ ಮಲ್ಲಿ ಕರ್ದಿದ್ದು ಯಾಕೆ? ಏನೂ ಇಲ್ಲ, ಅದೇ ತಿಪ್ಪಣ್ಣಗೆ ಬಟ್ಟೆ ಎಲ್ಲ ತಂದಿದ್ರಲ್ಲ ಅವನ್ನ ಕೊಟ್ ಕಳಿಸ್ತಾ ಅವ್ರಿಗೆ? ಹ್ಞೂ ಮಲ್ಲಿ, ಕೊಟ್ ಕಳಿಸ್ತೆ ಅವ್ರಿಗೆ. ಯಾಕೆ? ಯಾಕೂ ಇಲ್ಲ, ತಗೊಂಡೋದ್ರಾ ಇಲ್ವಾ ಅಂತೇಳಿ ಕೇಳಿದ್ರು ನಮ್ಮ ಯಜಮಾನ್ರು, ಅದಕ್ಕೆ ಕೇಳಿದೆ ಅಷ್ಟೇನೆ. ಹಾ ಸರಿ ಬಿಡು ಹಂಗಾದ್ರೆ.
ಸರಿ ಆಯ್ತು, ಚಪ್ರ ಹಾಕಕ್ಕೆ ತಿಪ್ಪೆಗೇನೆ ಹೇಳ್ತೀನಿ, ಅವನೇ ಹೋಗಿ ಹಾಕ್ತಾನೆ. ಆ, ದೇವಸ್ಥಾನದ ಹತ್ರ ಚಪ್ರ ಹಾಕ್ತಾನೆ. ಆ, ಆಮೇಲೆ ಹೂವು ಹಣ್ಣು ಆ, ಇನ್ನ ಏನೇನು ಬೇಕು ಅದೆಲ್ಲನ ಆ, ಹೋಗಿ ನಾನು ತಗೊಂಬತ್ತೀನಿ ಇವತ್ತು. ಹಾಂ, ಅಮ್ಮ ಎಲ್ಗೋತು, ಅಪ್ಪ ಎಲ್ಗೋತು?
ಆ ಅತ್ತೆ ಇಲ್ಲೇ ಎಲ್ಲ ಹೋಗಿದ್ದಾರೆ ಕಣ್ರಿ, ಬರ್ತಾರೆ ಈಗ್ಲಾಗ್ಲಾನ. ಹಾ ಮಾವ ಯಾ- ಅದೇ ಅಡ್ಗೆ ಸಾಮಾನು ಎಲ್ಲನ ತರಕ್ ಹೋಗಿದ್ದಾರೆ, ಎಲ್ಲ ಮಾಡಿಸ್ಬೇಕಲ್ಲ.
ಹೌದಾ? ಏನೇನು ಮಾಡಕ್ಕೆ ಹೇಳಿದ್ದಾರೆ? ಭಟ್ರು ಬಂದಿದ್ರ ಇಲ್ಲಿಗೆ?
ಇಲ್ಲ ಕಣ್ರಿ, ಇಲ್ಲಿಗೆ ಬಂದಿಲ್ಲ. ಮಾವನೇ ಅಲ್ಲಿಗೆ ಹೋಗಿ ಆ, ಅಲ್ಲೇ ಹೇಳ್ ಬಂದಿದ್ದಾರೆ ಅನ್ಸುತ್ತೆ, ಅದೇನೇನು ಹೇಳಿದಾರ ಗೊತ್ತಿಲ್ಲ. ಚಿಕ್ಕ ಸಾವ್ಕಾರ್ರೆ, ಜಾಸ್ತಿ ಏನು ಅಡುಗೆ ಮಾಡ್ಸೋದು ಬೇಡ, ಬರೀ ಪಾಯಸ ಮಾಡಿಸಿ ಅನ್ನ ಸಾಂಬಾರು ಮಾಡಿಸಿ ಏನಾದರೂ ಒಂಥರದ ತಾಳ್ ಮಾಡಿಸ್ರಿ ಸಾಕು. ಸುಮ್ಮನೆ ಯಾಕೆ ಜಾಸ್ತಿ ಖರ್ಚು? ಹಾ
ಸರಿ ಆಯ್ತು ಬಿಡು. ಏ ನಮ್ಮಪ್ಪ ಅದೇನೇನು ಹೇಳೈತೋ ಏನೋ ಬಂದಾಗ ಕೇಳೋಣ. ಆ, ಈಗ ಟೌನಿಗೆ ಹೋಗ್ತಾ ಇದ್ದೀನಿ, ಏನೇನು ತರಬೇಕು ಅಂತ ಹೇಳಿ ಹೇಳ್ರಿ.
ರೀ ಹೂವು, ಆ, ಹಣ್ಣು, ಆಮೇಲೆ ಎಲೆ ಅಡಿಕೆ, ಆಮೇಲೆ ಇನ್ನೇನು ತತ್ತೀರಾ? ಇನ್ನೇನು ಬೇಡ ಅನ್ಸುತ್ತೆ. ಹ್ಞೂ ಸರಿ, ಅಷ್ಟು ತಗೊಂಬನ್ನಿ ಸಾಕು, ಇನ್ನು ಮಿಕ್ಕಿದ್ದೆಲ್ಲ ತಂದೈತಲ್ಲ ಅಲ್ಲೇ.
ಹೌದಾ? ಸರಿ ಆಯ್ತು, ನಾನು ಹೋಗಿ ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗ್ ಬರ್ರಿ.
ಗುಲಾಬಿ, ನಿನ್ಗಿನ್ನೇನಾನ ತರಬೇಕಾ?
ನನಗೇನು ಬೇಡ ಚಿಕ್ಕ ಸಾವ್ಕಾರ್ರಿ. ಹಾ
ಮಕ್ಕು ಕಚ್ಕೊಂಬಕ್ಕೆ ಕ್ರೀಮು, ಪೌಡ್ರು, ಆಮೇಲೆ ಸ್ಟಿಕ್ಕರು, ಬಳೆ ಎಲ್ಲ ಬೇಡವಾ?
ಅವೆಲ್ಲ ಏನು ಬೇಡ ಬಿಡಿ. ಯಾಕಂಡ್ರಿ ತಗೊಂಬರ್ರಿ ಅವನ್ನೆಲ್ಲನ, ಮರ್ತಿದ್ದೆ ನೋಡ್ರಿ. ಹಾ ಮದ್ವೆ ಅಂತಂದ್ರೆ ಅಷ್ಟು ಬೇಡವಾ? ತಕೊಂಬರ್ರಿ ಎಲ್ಲನ.
ಸರಿ ಆಯ್ತು, ತಾಂಬತ್ತೀನಿ ನೋಡು.
ಯಮ್ಮ ಯಮ್ಮ ರೀ, ಯಾರ ಬಂದ್ರು ನೋಡಿ. ಅಯ್ಯೋ, ಬತ್ತಿದಂಗೆ ಇವ್ರ ಮಕ ನೋಡ್ಬೇಕಾ? ನಾನು ನಮ್ಮಮ್ಮ ಇರುತ್ತೆ, ಬತ್ತಿದಂಗೆ ಮಾತಾಡ್ಸೋಣ ಅಂತ ಹೇಳಿ ಬಂದ್ರೆ ಯಮ್ಮ ಯಮ್ಮ ಅಂತಾನ. ಇವರೇ ಇದಾರೆ ಮನೆಯಾಗಿ. ಹಾ ಯಾವಾಗ್ಲೂ ಬಂದ್ಬಿಟ್ಟವ್ರೆ ಈ ಮನೆಗೆ. ಹಾ ಅದಕ್ಕೆ ಮತ್ತೆ ಹೇಳೋದು, ಎಷ್ಟೇ ನಿಗರ್ಕೊಂಡು ಹೋದ್ರೂ ಹುಟ್ಟಿದ ಮನೆಗೆ ಮತ್ತೆ ಬರಬೇಕು ಅಂತಾನ. ಹಾ
ನೇತ್ರ ನೇತ್ರ ಬಾ ನೇತ್ರ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಏನ್ ನೇತ್ರ ಇವಾಗ ಬಂದ? ಎಲ್ಲ ಚೆನ್ನಾಗಿದ್ದಾರಾ ನಿಮ್ಮ ಮನೆಗೆ? ನಿಮ್ಮ ಅತ್ತೆ, ನಿನ್ ಗಂಡ, ನಾದ್ನಿ, ಮಾವ, ಹಾ ಎಲ್ಲರೂ ಚೆನ್ನಾಗಿದ್ದಾರಾ?
ಹಾ ಈಗ ತಾನೇ ಬರ್ತಾ ಇದೀನಲ್ಲ, ಎಲ್ಲಾರು ಚೆನ್ನಾಗಿದ್ದಾರೆ. ಅಮ್ಮ ಎಲ್ಲಿ? ಅಮ್ಮ ಏನು ಅಪ್ಪ ಏನು ಕಾಣಿಸ್ತಾ ಇಲ್ಲ.
ಈಗ ಗುಲಾಬಿ ಮದುವೆ ಮಾಡ್ತಾ ಇದಾರಲ್ಲ, ಅದಕ್ಕೆ ಮದುವೆ ಕೆಲಸಕ್ಕೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ. ಅಮ್ಮಯ್ಯ ಅಲ್ಲಿ ದೇವಸ್ಥಾನ ತಕ್ಕೆ ಅದೇ ಇವ್ರಿಗೆ ಪೂಜಾರಿಗೆ ಹೇಳೈತಿ, ಹೇಳ್ ಬರಕ್ ಹೋಗೈತಿ. ಹಾ ಯಾತೆದ್ ಬೇಕು ಮದುವೆ ಮಾಡಕ್ಕೆ ಮುಹೂರ್ತಕ್ಕೆ ಅಂತೇಳಿ ಕೇಳ್ಕೊಂಡ್ ಬರಕ್ ಹೋಗೈತಿ. ಅಪ್ಪ ಯಾವ್ದೇ ಭಟ್ರು ತಕ್ ಹೋಗೈತಿ, ಭಟ್ರಿಗೆ ಏನೇನ್ ಬೇಕು ಅದನ್ನೆಲ್ಲ ನಾ ಕೊಡ್ಸಕ್ಕೆ ಅಂತೇಳಿ ಏ, ಹೋಗಿರ್ಬೇಕೇನು. ಹ್ಞೂ ಬರ್ತಾರೆ ಬಾ ಈ ಕಡೆಗೆ.
ನೇತ್ರ ನೇತ್ರ ಚೆನ್ನಾಗಿದ್ಯಾ ನೇತ್ರ? ಹಾ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಚಿಕ್ಕಮ್ಮರೇ ಚೆನ್ನಾಗಿದ್ದೀರಾ? ಕೊಡಿ ಬ್ಯಾಗ್ನ, ಒಳಕ್ಕಿಕ್ತೀನಿ. ಏನು ಗುಲಾಬಿ, ನಿನ್ ಮಕ್ದಾಗೆ ಮದ್ವೆ ಕಳೆ ಎದ್ದು ಕಾಣ್ತೈತೆ? ಹಾ ಅಯ್ಯೋ, ಆ ಥರ ಏನೂ ಇಲ್ಲ ಬಿಡಿ. ಆಹಾಹಾಹಾಹಾ. ಏ ಗುಲಾಬಿ, ನಂತಾಗೆ ಸುಳ್ಳು ಹೇಳ್ತೀಯಾ? ಹಾ, ಎಷ್ಟ್ ದಿನದಿಂದ ನಡೀತಾ ಇತ್ತು ನಿಂದು ತಿಪ್ಪೆದುನು? ಹಾ, ನಮ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ಲ ಇಷ್ಟ್ ದಿನನ. ಏನ್ ಇದ್ಕಿದ್ದಂಗೆನೆ ಮದ್ವೆ ಆಗ್ತಾ ಇದ್ದೀರಾ? ಹಾ, ಅಯ್ಯೋ ನೇತ್ರಮ್ಮರೇ, ಹಂಗೆಲ್ಲ ಏನೂ ಇಲ್ಲ. ಆ ತಿಪ್ಪೇನೆ ಸಾವುಕಾರಿಗೆ ಹೇಳಿದ್ರಂತೆ ನಾನು ಮದ್ವೆ ಆಗ್ತೀನಿ ಗುಲಾಬಿನ ಅಂತ ಹೇಳಿ. ಅವರೇ ಸಾವುಕಾರೇ ನಾನು ಕೇಳಿ ಒಪ್ಪಿಸ್ಕೊಂಡು ಈಗ ಮದ್ವೆ ಮಾಡ್ತಾ ಇದಾರೆ ಅಷ್ಟೇನೆ. ಇದ್ರಾಗೆ ನಂದೇನು ಇಲ್ಲ. ಹಾ, ಎಲ್ಲರೂ ಒಪ್ಕೊಂಡಿದ್ದಾರೆ, ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಷ್ಟೇನೆ. ಹಾ, ದೊಡ್ಡವ್ರ ಮಾತು ಬೆಲೆ ಕೊಡ್ಬೇಕು ಅವ್ರಿಗೆ, ದೊಡ್ಡವ್ರಿಗೆ ಅಂತಾನ. ಹೌದಾ, ಸರಿ ಬಿಡು, ನಿನ್ಗೂ ಅವನಿಗೂ ಈಡು ಜೋಡು ಸರಿಯಾಗೈತಿ. ಹಾ ಹೌದು ನೇತ್ರ, ಗುಲಾಬಿಗೂ ತಿಪ್ಪೆಗೂ ಜೋಡಿ ಚೆನ್ನಾಗೈತಿ. ಹಾ, ನನ್ಗೂನು ಇಷ್ಟ ಆಯ್ತು. ಅದ್ ಸರಿ ಗುಲಾಬಿ, ನಾನು ಹೇಳಿದ್ದ ಹೇಳಿದ್ದ ನಮ್ಮ ಅಮ್ಮ ಇಂತಾಗೆ ನನ್ನ ಬಗ್ಗೆ ಒಂದಿಷ್ಟು ಒಳ್ಳೆ ಮಾತು ಹೇಳಿ, ಹಾ ನನ್ನ ಬಗ್ಗೆ ಬೇಜಾರೆಲ್ಲ ಹೋಗಂಗ್ ಮಾಡು ಅಂತನ ಹೇಳೋಗಿದ್ನಲ್ಲ ಅವಾಗ ಹೋದ್ಸಲ ಬಂದಾಗ ಊರಿಗೆ ಹೋಗ್ಬೇಕಾದ್ರೆ. ಹಾ, ಹೇಳಿದ್ದ ಏನಂತು ನಮ್ಮಮ್ಮಯ್ಯ? ಅಯ್ಯಯ್ಯೋ, ಮರ್ತೆ ಹೋಗಿತ್ತಲ್ಲಪ್ಪ ಈ ವಿಷಯ. ಈಗೇನಪ್ಪ ಹೇಳೋದು, ನಾನು ಅಮ್ಮವ್ರ ಏನು ಹೇಳಿಲ್ಲ ನೇತ್ರಮ್ಮರ ಬಗ್ಗೆ. ಈಗೇನು ಹೇಳಿ, ಹಾ ಏನು ಹೇಳೋದು ಅಂತ ಗೊತ್ತೇ ಆಗ್ತಿಲ್ವಲ್ಲಪ್ಪ. ಏ ಗುಲಾಬಿ, ನಿನ್ನೆ ಕೇಳ್ತಾ ಇರೋದು, ಹೇಳಿದ್ದ ಅಮ್ಮಗೆ ನನ್ನ ಬಗ್ಗೆನಾ ಒಂದೆರಡು ಒಳ್ಳೆ ಮಾತು ಹೇಳು ಅಂತಾನ ಹೇಳಿದ್ನಲ್ಲ. ಹಾ, ಹೇಳಿದ್ದ ಇಲ್ವಾ ಹೇಳು, ಯಾಕೆ ಆ ಕಡೆ ತಿರ್ಕಂತ ಇದ್ಯಾ? ಅದು ನೇತ್ರಮ್ಮರೇ, ಹೇಳಿದ್ದೆ ಹೇಳಿದ್ದೆ. ಆ ಅಮ್ಮೋರುನು ಹಾ ನಮ್ಮ ನೇತ್ರ ಒಂದ್ ಸ್ವಲ್ಪ ಮುಂಗೋಪಿ, ಸಿಟ್ಟು ಜಾಸ್ತಿ, ಒಳ್ಳೆಯವಳು, ತುಂಬಾ ಒಳ್ಳೆಯವಳು ಅಂತನ ಅಂದ್ರು. ಹಾ, ನಾನು ಹೇಳಿದ್ದೆ ಚಿಕ್ಕಮ್ಮವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಅಮ್ಮವ್ರೆ, ಅದಕ್ಕೇನೆ ಏನೇ ಹುಷಾರಿಲ್ಲ ಅಂದ್ರು ಅವರೇ ಬತ್ತಿರ್ತಾರೆ. ಏನೋ ಈ ಸಲ ಏನೋ ಅವ್ರಿಗೆ ಗೊತ್ತಾಗಿಲ್ಲ ನಿಮ್ಗೆ ಹುಷಾರಿಲ್ಲ ಅಂತನ, ಏನೋ ಆಸೆಗೆ ಬಂದಿದ್ದಾರೆ ಅಷ್ಟೇನೆ, ಅದಕ್ಕೇನೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಬೋದು ಒಳ್ಳೇದಲ್ಲ ಅಂತನ ಹೇಳಿದ್ದೆ. ಅದಕ್ಕೆ ಸುಮ್ಮನಾಗಿದ್ರು. ಹ್ಮ್, ನಿಮ್ ನಿಮ್ಮ ಮ್ಯಾಲ ಇವಾಗೇನು ಸಿಟ್ಟಿಲ್ಲ ಅನ್ಸುತ್ತೆ ಅಮ್ಮವ್ರಿಗೆ. ಹೌದಾ, ನಮ್ಮ ಅಮ್ಮಗೆ ಹಂಗಾರೆ ನನ್ನ ಮೇಲೆ ಏನು ಬೇಜಾರು ಸಿಟ್ಟು ಏನೂ ಇಲ್ವಾ? ಹಾ, ನನಗಂತೂ ತುಂಬಾ ಸಂತೋಷ ಆಯ್ತು ಕಣೆ ಗುಲಾಬಿ. ಹ್ಞೂ, ನನಗೆ ಇದಕ್ಕಾಗಿನೇ ಬರ್ಬೇಕಾಯ್ತು ಊರಿಗೆ. ನಿಂದು ತಿಪ್ಪೆದು ಮದ್ವೆಗೇನು ನಾನೇನು ಆ, ಬರೋ ಅಂತ ಅವಶ್ಯಕತೆನೂ ಇರ್ಲಿಲ್ಲ. ಆದ್ರೆ ಇನ್ನು ನಮ್ಮಮ್ಮ ಇನ್ನು ನಮ್ಮಪ್ಪ ಇನ್ನು ಮಾತಾಡ್ಸ್ಬೇಕು ಅಂತ ಹೇಳಿ ಬಂದೆ. ಹೆಂಗೋ ನಿಮ್ಮ ಮದ್ವೆನೂ ನೋಡ್ದಂಗ ಆಗುತ್ತೆ, ಹಾ ಅವ್ರನ್ನ ಮಾತಾಡ್ಸಂಗೂ ಆಗುತ್ತೆ. ಹ್ಮ್, ಅದಕ್ಕೆ ಬಂದೆ. ಆ, ಹೌದಾ, ಸರಿ ಆಯ್ತು. ಹೆಂಗ ನೀವು ಬಂದಿದ್ದು ನನಗೂ ಸಂತೋಷ ಆಯ್ತು. ಹ್ಮ್, ಕೊಡ್ರಿ ಬ್ಯಾಗ್ನ, ಒಳಗೆ ತಗೊಂಡೋಗಿರ್ತೀನಿ. ನಿಮಗೆ ಏನ್ ತಂಬಲ್ಲಿ ಕುಡಿಯೋಕೆ? ನೀರು, ಮಜ್ಜಿಗೆ? ಅಯ್ಯೋ ಗುಲಾಬಿ, ನೀನು ಮದ್ವೆ ಹೆಣ್ಣು ಕಣೆ, ನೀನ್ ಯಾಕೆ ಈ ಕೆಲಸ ಎಲ್ಲ ಮಾಡ್ತೀಯ? ಕೆಲಸ ಮಾಡಕ್ಕೆ ಅಂತ ನಾ ಬೇರೆ ಇದ್ದಾರೆ, ಸುಮ್ಮನಿರು. ಹಾ, ನೀನೇನು ತರಕ್ ಹೋಗ್ಬೇಡ. ಹೌದು ಗುಲಾಬಿ, ನಾನೆಲ್ಲ ಮಾಡ್ತೀನಿ, ನೀನು ಮಾತಾಡ್ತಾ ಇರು ನೇತ್ರನ ಹತ್ರ. ನೇತ್ರ ತತ ಬ್ಯಾಗ್ ಬ್ಯಾಗ್ ಒಳಕಿಕ್ಕಿ ನಿನಗೆ ನೀರ್ ತಾಂಬತ್ತೀನಿ ಕುಡಿಯಕ್ಕೆ. ಅಯ್ಯೋ ಮಲ್ಲಿ, ನೀನ್ ಯಾಕೆ ಈ ಕೆಲಸ ಎಲ್ಲ ಮಾಡಕ್ ಹೋಗ್ತೀಯ? ನಾನಿದ್ದಂಗೆನೆ. ಹಾ, ನಾನ್ ಈ ಮನೆ ಕೆಲಸದವಳು, ನಾನ್ ಮಾಡ್ಬೇಕು ಈ ಕೆಲಸನ, ನಿನ್ ಕೈಯಾಗ ಮಾಡ್ಸಕ್ಕಾಗತ್ತಾ? ಬೇಡ, ಸುಮ್ನೆ ಇರು. ಏ ಗುಲಾಬಿ, ನೀನ್ ಯಾಕೆ ಬೇಡ ಅಂತೀಯಾ? ನೀನು ಮದ್ವೆ ಹೆಣ್ಣು, ಆರಾಮಾಗಿರು ನೀನು. ಒಂದೆರಡು ದಿವಸ ಮದ್ವೆ ಆಗೋವರೆಗೂ ಮನೆ ಕೆಲಸದಳೇನೆ ಒಪ್ಕೊಂತೀನಿ. ಆದ್ರೂನು ಈ ಟೈಮ್ನಾಗೆ ನೀನೇನು ಕೆಲಸ ಮಾಡಕ್ ಹೋಗ್ಬೇಡ. ಇನ್ನೊಬ್ರು ಮನೆ ಕೆಲಸದಾರ ಇದಾರೆ, ಅವರೆಲ್ಲ ಮಾಡ್ಲಿ. ಹಾ, ಅವ್ರಿಗೂ ಒಂದ್ ಸ್ವಲ್ಪ ಕೆಲಸ ಕೊಟ್ಟಂಗಾಗುತ್ತೆ. ಸುಮ್ನೆ ಇರು, ಎಲ್ಲ ಕೆಲಸನೂ ನೀನೇ ಮಾಡಕ್ ಹೋಗ್ಬೇಡ.
ಹ್ಞೂ ಕಣೆ ಗುಲಾಬಿ, ಈಗಲಾದ್ರೂ ಒಂದೆರಡು ದಿನ ಆರಾಮಾಗಿರು, ನಾನೆಲ್ಲ ಮಾಡ್ತೀನಿ ಮನೆ ಕೆಲಸನ. ಹ್ಞೂ ಆಯ್ತಾ, ಬ್ಯಾಗ್ ಕೊಡು, ತಗೋ, ತಗೊಂಡೋಗಿ ಒಳಕಿಕ್ಕಿ ನನ್ಗೇನಾದ್ರೂ ನೀರು ಇಲ್ಲ ಏನಾದರೂ ಕುಡಿಯೋಕೆ ತಗೊಂಬ. ಸರಿ ಆಯ್ತು ನೇತ್ರ, ಕುತ್ಕೊಂಡಿರು, ತಾಂಬತ್ತೀನಿ. ಏನಣ್ಣ, ಅಲ್ಲ ಮನೆಗೆ ಬರಲ್ಲ ಅಂತೇಳಿ ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಇದ್ರಿ ನೀನು ನಿನ್ನ ಹೆಂಡ್ತಿನೂ, ಏನು ಇದ್ಕಿದ್ದಂಗೆನೆ ಮನೆಗೆ ವಾಪಸ್ ಬಂದ್ಬಿಟ್ಟಿದ್ದೀರಾ?
ಹೌದು ನೇತ್ರ, ನನಗೂ ಜಾಸ್ತಿ ದಿನ ಅಪ್ಪ ಅಮ್ಮ ಇನ್ನು ಬಿಟ್ಟಿರಕ್ಕೂ ಆಗಲಿಲ್ಲ, ಅವ್ರಿಗೂ ನಾನು ಬಿಟ್ಟಿರಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಅತ್ತ ಇನ್ಯಾಕೆ ಸುಮ್ಮನೆ ಹೇಳಿ ಬೇರೆ ಮನೆ ಮಾಡ್ಕೊಂಡಿರೋದು ಅಂತ ಹೇಳಿ ಬಂದ್ಬಿಟ್ವಿ. ನಾನು ನನ್ನ ಹೆಂಡ್ತಿನು ಅಮ್ಮ ಇನ್ನು ಬಾ ಅಂತ ಹೇಳ್ತಾ ಅದಕ್ಕೆ ಬಂದ್ಬಿಟ್ವಿ. ಹ್ಞೂ ಸರಿ ಬಾ, ಕೂತ್ಕೋ ಬಾ.
ಅದಕ್ಕೆ ಮತ್ತೆ ಹೇಳೋದು, ಹ್ಮ್ ದೊಡ್ಡವರು ಬೈದಾಗ ಅದನ್ನ ತಪ್ಪಾಗಿ ತಿಳ್ಕೊಂಬದಲ್ಲೇನೆ ಯಾಕೆ ಬೈತಾರೆ ಅಂತೇಳಿ ಅರ್ಥ ಮಾಡ್ಕೊಂಡು ಹೇಳಿದ್ರೆ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ವಾ? ಸುಮ್ಮನೆ ನೋಡು, ಒಂದ ಒಂದ್ ತಿಂಗಳು ಎರಡು ತಿಂಗಳಿಗೆ ಬೇರೆ ಮನೆ ಮಾಡ್ಕೊಂಡಿದ್ದು ತಿರ್ಗಾ ಈ ಮನೆಗೆ ಬರೋ ಹಂಗಾಯ್ತು ನೀನು. ಹ್ಮ್
ಅಯ್ಯೋ ಸಾಕು ಬಿಡು ನೇತ್ರ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಈ ಕುಕ್ಕ ನಡಿ, ನಾನು ಟೌನ್ಗೆ ಹೋಗಿ ಹೂವು ಹಣ್ಣು ಎಲೆ ಅಡಿಕೆ ಈ ಗುಲಾಬಿ ಏನೋ ಸ್ಟಿಕ್ಕರು ಪೌಡ್ರು ಏನೋ ಕ್ರೀಮು ಏನೋ ಬೇಕಂತೆ ಹಚ್ಕೊಂಬಕ್ಕೆ, ಅದೆಲ್ಲ ತಗೊಂಬರ್ಬೇಕು. ಇನ್ನು ಕುತ್ಕೊಂಡು ನಡಿ. ಮಲ್ಲಿ ಏನಾನ ನಿನಗೆ ಕುಡಿಯೋಕ್ಕೆ ನೀರೋ ಇಲ್ಲ ಮಜ್ಜಿಗೆ ಏನಾನ ಕೊಡ್ತಾಳೆ, ಕುಡಿದು ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಬರ್ತೀನಿ ನಾನು ಹೋಗಿ.
ಸರಿ ಆಯ್ತು ಬಿಡಪ್ಪ, ನಾನೇನಾದ್ರೂ ಹೇಳಿದ್ರೆ ನಿನಗೆ ಇಷ್ಟ ಆಗಲ್ಲ. ಹ್ಮ್ ಆದ್ರೆ ಬೇರೆಯವರು ಹೇಳೋರು ಹೇಳಿದ್ರೆ ಕೇಳ್ತೀಯ ಅವ್ರ ಮಾತೆಲ್ಲ. ಸರಿ ಆಯ್ತು ಹೋಗು ನೀನು. ಕುತ್ಕೊಳ್ಳಿ ಗುಲಾಬಿ, ಯಾಕೆ ನಿಂತೇ ಇದೀಯಾ? ಕೂತ್ಕೋ. ಪರವಾಗಿಲ್ಲ ಬಿಡಿ, ನೀವು ಕೂತ್ಕೊಳ್ಳಿ. ಕೂತ್ಕೊಳ್ಳಿ ಕುಕ್ಕ. ಹಾ ನೀನು ಈ ಮನೆಗೆ ಒಬ್ಳು ಅನ್ಕೊಂಡು ನಮ್ಮ ಅಪ್ಪ ಅಮ್ಮಯ್ಯ ನೀನ್ ಮದ್ವೆ ಮಾಡ್ತಾ ಇದ್ದಾರೆ. ಹ್ಮ್ ಕುಕ್ಕ, ಇದೂನು ನಿನ್ನ ಮನೇನೆ ಅಂತಕ. ಇದೇನಪ್ಪ ಇದು, ನೇತ್ರ ಹಿಂಗ್ ಮಾತಾಡ್ತಾ ಇದ್ದಾಳೆ? ಬದ್ಲಾಗೋಳ ಅಥವಾ ಏನೋ ನಾನು ಮದ್ವೆ ಮಾಡ್ತಾ ಇರೋದಕ್ಕೆ ಅವಳಿಗೆ ಹೊಟ್ಟೆ ಉರಿತಾಯ್ತಾ? ನಿನ್ನ ಮನೇನೆ ಅಂತ ಹೇಳ್ತಾ ಇದ್ದಾಳೆ, ಯಾವತ್ತೂ ಹಂಗೆ ಹೇಳ್ದಾಳೆ ಅಲ್ಲ. ಹ್ಮ್ ಮನೆ ಕೆಲಸದಳು ಮನೆ ಕೆಲಸದಳು ಅಂತ ಹೇಳ್ತಿದ್ಲು, ಈ ಸಲ ಏನು ಇದು ನಿನ್ನ ಮನೇನೆ ಅಂತ ಹೇಳ್ತಾ ಇದ್ದಾಳೆ. ಏನು ಯಾರಿಗೆ ಗೊತ್ತು. ಹ್ಮ್ ಏ ಗುಲಾಬಿ, ನಿನ್ಗೆ ಹೇಳ್ತಾ ಇರೋದು, ಕುತ್ಕೊಳ್ಳೆ. ಹಾ ಸರಿ ಆಯ್ತು, ಕುತ್ಕೊಂತೀನಿ ಇರು. ತಗೋ ನೇತ್ರ, ಮಜ್ಜಿಗೆ ತಂದಿದ್ದೀನಿ ಕುಡಿ. ಹಾ ನೀರಿನ್ನೇನು ಕೊಡೋಣ ಅಂತೇಳಿ ಮಜ್ಜಿಗೆನೆ ಮಾಗೋಯ್ಕೊಂಬಂದೆ, ಒಂದಿಷ್ಟು ಉಪ್ಪು ಹಾಕಿ. ಸರಿ ಕೊಡು, ಮಜ್ಜಿಗೆನೆ ಕುಡಿತೀನಿ. ನೇತ್ರಮ್ಮರೇ ಕುಡೀರಿ ಮಜ್ಜಿಗೆನ. ಏನಪ್ಪ ಇದು, ಅಲ್ಲ ಹಿಂಗೆ ನಾಟಕ ಮಾಡಕ್ಕೆ ಇವಳಿಗೆ ಮಾತ್ರ ಬರುತ್ತೆ ಅನ್ಸುತ್ತೆ, ನಮ್ಮಂತರ್ಗೆಲ್ಲ ಇದೆಲ್ಲನ ಬರಲ್ಲ. ಹ್ಞೂ ಇವಳಂಗೆ ನಾಟಕ ಮಾಡಕ್ಕೆ ಅಬ್ಬಾಬಾಬಾಬಾ, ಏನು ಒಳ್ಳೆಳಂಗೆ ನಾಟಕ ಮಾಡ್ತಾಳಪ್ಪ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನೂ ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.